ಒಂದು ಅತ್ಯಂತ ಜನಪ್ರಿಯ ಹೇಳಿಕೆ ಇದೆ, ನೀವು ನಿಮ್ಮ ಸುತ್ತಮುತ್ತಲಿರುವ 5 ಜನರ ಸರಾಸರಿ ಆಗಿರುತ್ತೀರಿ. ಇದು ಸತ್ಯ ಎಂದು ನಾನು ಕೂಡ ಅರಿತಿದ್ದೇನೆ. ನೀವು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎಂಬ ಧನಾತ್ಮಕ ಮನೋಭಾವದ ಜನರೊಂದಿಗೆ ಇದ್ದರೆ ನೀವು ಖಂಡಿತ ಯಶಸ್ವಿ ಆಗುತ್ತೀರಿ. ಖುಷಿಯಿಂದ ಇರದೇ ಇರುವ ಜನರು, ಖಿನ್ನತೆಯಲ್ಲಿರುವವರ ಬಗ್ಗೆ ನಾನು ಮಾತನಾಡುತ್ತಿಲ್ಲ. ಯಾರದ್ದಾದರೂ ಜೀವನದಲ್ಲಿ ಈಗ ಕಷ್ಟ ಇದ್ದವರ ಬಗ್ಗೆಯೂ ಮಾತನಾಡುತ್ತಿಲ್ಲ. ಇಂಥವರಿಗೆ ನಿಮ್ಮ ಅವಶ್ಯಕತೆ ಇರಬಹುದು. ನಿಮ್ಮ ಬಳಿ ಸಾಧ್ಯವಾದರೆ ಸಹಾಯ ಮಾಡಬೇಕು. ನಾನು ಹೇಳುತ್ತಿರುವ ದುಃಖಿ ಜನರು ಎಂದರೆ ಇವರು ಖುಷಿಯಾಗಿರಲು ಬಯಸುವುದೇ ಇಲ್ಲ. ನೀವು ಜೀವನದಲ್ಲಿ ಯಾರು ಖುಷಿಯಾಗಿರಲು ಬಯಸುವುದಿಲ್ಲ ಎಂದು ನೀವು ಕೇಳುತ್ತೀರಿ. ಅಂತಹ ಕೆಲವು ಜನ ಇದ್ದಾರೆ. ಕೆಲವು ಜನರು ಅವರು ಖುಷಿಗೆ ಅರ್ಹರೇ ಅಲ್ಲ ಎಂದು ತಿಳಿದುಕೊಂಡಿರುತ್ತಾರೆ. ಇದು ಅವರ ಮೈಂಡ್ಸೆಟ್ ಆಗಿರಬಹುದು ಅಥವಾ ಬಾಲ್ಯದಲ್ಲಿ ಅವರಿಗೆ ಏನಾದರೂ ಆಗಿರಬಹುದು. ಇವರು ಖುಷಿಯಿಂದ ಇಲ್ಲದೇ ಇರಲು ಏನನ್ನು ಬೇಕಾದರೂ ಮಾಡುತ್ತಾರೆ. ಇವರು ತಮ್ಮ ಜೀವನದಲ್ಲಿ ಕೆಟ್ಟದ್ದಾಗುತ್ತಿದೆ ಎಂದು ಎಲ್ಲ ಸಮಯದಲ್ಲಿಯೂ ಅಳುತ್ತಿರುತ್ತಾರೆ. ಅವರು ತಮ್ಮ ಜೀವನದಲ್ಲಿ ಕೆಟ್ಟದ್ದು ಆಗುವಂತಹ ಕೆಲಸಗಳನ್ನೇ ಮಾಡುತ್ತಿರುತ್ತಾರೆ. ಅವರಿಗೆ ಖುಷಿಯಿಂದ ಇರಬೇಕು ಅಂತ ಅನ್ನಿಸುವುದೇ ಇಲ್ಲ. ನಿಮಗೆ ಇವರಿಂದ ಏಕೆ ದೂರವಿರಬೇಕು ಎಂದು ಹೇಳುತ್ತೇನೆ. ಒಬ್ಬ ವ್ಯಕ್ತಿ ತನಗಾಗಿಯೇ ಖುಷಿಯಿಂದ ಇರಲು ಸಾಧ್ಯವಿಲ್ಲದಿದ್ದರೆ ಇನ್ನೊಬ್ಬರಿಗಾಗಿ ಹೇಗೆ ಆತ ಖುಷಿಯಿಂದ ಇರಲು ಸಾಧ್ಯ? ತಮ್ಮ ಸುತ್ತಮುತ್ತಲಿನ ಜನರು ದುಃಖದಿಂದ ಇದ್ದಾಗ ಇವರಿಗೆ ಖುಷಿಯಾಗುತ್ತದೆ. ಮತ್ತೊಮ್ಮೆ ಹೇಳುತ್ತೇನೆ, ದುಃಖಿ ಜನರು ಎಂದರೆ ಈಗ ಯಾವುದೋ ಕಷ್ಟದಿಂದ ದುಃಖದಲ್ಲಿ ಇದ್ದವರಲ್ಲ. ದುಃಖಿ ಜನರು ಎಂದರೆ ಖುಷಿಯಿಂದ ಇರಲು ಬಯಸುವುದೇ ಇಲ್ಲ. ಎರಡನೇ ರೀತಿಯ ಜನರು ದೂರುತ್ತಿರುವವರು. ಇವರು ಎಂದೂ ಯಶಸ್ವಿಯಾಗಲು ಸಾಧ್ಯವೇ ಇಲ್ಲ. ಏಕೆಂದರೆ ಇವರು ಯಾವಾಗಲೂ ದೂರುವುದು ಮತ್ತು ಪ್ರತಿಯೊಂದು ವಿಷಯಕ್ಕೂ ಅಳುವುದನ್ನು ನಿಲ್ಲಿಸುವುದೇ ಇಲ್ಲ. ಇವರ ಜೊತೆ ಯಾವತ್ತೂ ಒಳ್ಳೆಯದು ಆಗುವುದೇ ಇಲ್ಲ. ಇವರು ಅವರ ಜೀವನದಲ್ಲಿ ಇರುವ ವಸ್ತುಗಳ ಬಗ್ಗೆ ಕೃತಜ್ಞರಾಗಿರುವುದಿಲ್ಲ. ಇವರು ತಮ್ಮ ಜಾಬ್ ಬಗ್ಗೆ ದೂರುತ್ತಾರೆ, ಊಟದ ಬಗ್ಗೆ ದೂರುತ್ತಾರೆ, ಹವಾಮಾನದ ಬಗ್ಗೆ ದೂರುತ್ತಾರೆ ಇತ್ಯಾದಿ. ದೂರುವುದರಿಂದ ಯಾವುದೂ ಬದಲಾಗುವುದಿಲ್ಲ. ನೀವು ದೂರುವುದನ್ನು ನಿಲ್ಲಿಸಿ, ಅದಕ್ಕೆ ಬದಲಾಗಿ ಸಮಸ್ಯೆಗೆ ಪರಿಹಾರ ಹುಡುಕಲು ಪ್ರಯತ್ನಿಸಿದರೆ ನಿಮಗೆ ಆಶ್ಚರ್ಯವಾಗುವ ರೀತಿಯಲ್ಲಿ ಫಲಿತಾಂಶ ಸಿಗುತ್ತದೆ. ದೊಡ್ಡ ದೊಡ್ಡ ಉದ್ಯಮಗಳನ್ನು ಹುಟ್ಟು ಹಾಕಿದವರೆಲ್ಲ ಸಮಸ್ಯೆಯನ್ನು ದೂರುವ ಬದಲು ಅದರ ಪರಿಹಾರ ಕಂಡುಹಿಡಿಯಲು ಪ್ರಯತ್ನಿಸಿದವರು. ನೀವು ಇವರ ಜೊತೆಗೆ ಇದ್ದರೆ ನಿಮಗೂ ದೂರುವುದು ಅಭ್ಯಾಸವಾಗಿ ಬಿಡುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಅವಕಾಶಗಳನ್ನು ನೋಡಲಾರಿರಿ ಮತ್ತು ನೀವು ಈಗ ನಿಮ್ಮ ಜೀವನದಲ್ಲಿ ಇರುವುದರ ಬಗ್ಗೆ ಎಂದೂ ಖುಷಿಯಿಂದ ಇರುವುದಿಲ್ಲ.
ಮೂರನೇ ರೀತಿಯ ಜನರು ತಮಗೆ ಎಲ್ಲ ತಿಳಿದಿದೆ ಎನ್ನುವ ಜನ. ಯಾವುದಾದರೂ ವಿಷಯ ನ್ಯೂಸ್ನಲ್ಲಿ ಬಂದರೆ ಅದನ್ನು ಹೇಗೆ ಪರಿಹರಿಸಬೇಕೆಂದು ನಮಗೆ ತಿಳಿದಿದೆ ಎನ್ನುತ್ತಾರೆ. ಅವರು ಎಂದೂ ತಪ್ಪಾಗಿರಲು ಸಾಧ್ಯವೇ ಇಲ್ಲ. ಅವರು ಯಾವಾಗಲೂ ನಿಮ್ಮನ್ನು ಸರಿ ಮಾಡಲು ಪ್ರಯತ್ನಿಸುತ್ತಿರುತ್ತಾರೆ. ಇನ್ನೊಬ್ಬರು ಸರಿಯಿಲ್ಲ ಎಂದು ತೋರಿಸಲು ಅವರಿಗೆ ಬಹಳ ಮಜಾ ಬರುತ್ತದೆ. ಇವರು ತಮಗೆ ಈಗಾಗಲೇ ಎಲ್ಲವೂ ತಿಳಿದಿದೆ ಎಂದುಕೊಂಡಿರುವುದರಿಂದ ಸತ್ಯವನ್ನು ಹುಡುಕಲು ಬಯಸುವುದೇ ಇಲ್ಲ. ಇವರ ಬಳಿ ಎಷ್ಟು ಅಹಂಕಾರ ಇರುತ್ತದೆ ಎಂದರೆ ಇವರು ಹೊಸ ವಿಷಯಗಳನ್ನು ಅಥವಾ ಇವರ ವಿಚಾರಕ್ಕಿಂತ ಭಿನ್ನವಾದ ವಿಚಾರಗಳನ್ನು ಸ್ವೀಕರಿಸುವುದೇ ಇಲ್ಲ. ಅತ್ಯಂತ ಬುದ್ಧಿವಂತ ವ್ಯಕ್ತಿಗಳು ಇದೇ ಸಾಲಿನಲ್ಲಿ ಬರುತ್ತಾರೆ. ನಮ್ಮ ಸಮಾಜ ಕೂಡ ನಿನಗೆ ಎಲ್ಲವೂ ತಿಳಿದಿದೆ ಎಂದು ಅವರಿಗೆ ಶಹಬಾಷ್ಗಿರಿ ಕೊಡುತ್ತದೆ. ಇವರು ಅವುಗಳಿಂದ ಬಹಳ ಪ್ರಭಾವಕ್ಕೆ ಒಳಗಾಗಿ ನನಗೆ ಗೊತ್ತಿಲ್ಲ ಎಂದು ಹೇಳಲು ಮುಜುಗರಕ್ಕೆ ಒಳಗಾಗುತ್ತಾರೆ. ನಮ್ಮ ಪ್ರಪಂಚ ಇಂದು ಎಷ್ಟು ಬದಲಾಗಿದೆ ಎಂದರೆ ಪ್ರಪಂಚದ ಇಡೀ ಜ್ಞಾನ ನಮ್ಮ ಬೆರಳ ತುದಿಯಲ್ಲಿದೆ. ಈ ರೀತಿಯ ಜಗತ್ತಿನಲ್ಲಿ ಯಾರ ಬಳಿ ಹೆಚ್ಚು ಜ್ಞಾನ ಇದೆ ಎನ್ನುವುದು ಅರ್ಥವಿಲ್ಲದ ಮಾತು. ಏಕೆಂದರೆ ಗೂಗಲ್ನ ಬಳಿ ಎಲ್ಲವೂ ಇದೆ. ಮುಖ್ಯವಾದ ಸಂಗತಿ ಏನೆಂದರೆ ನಿಮಗೆ ಆ ಜ್ಞಾನವನ್ನು ಹೇಗೆ ಬಳಸಿಕೊಳ್ಳಬೇಕು ಎಂದು ತಿಳಿದಿರಬೇಕು ಮತ್ತು ಯಾವ ಜ್ಞಾನ ಸರಿಯಿದೆ, ಯಾವುದು ತಪ್ಪಿದೆ ಎಂದು ತಿಳಿದಿರಬೇಕು. ತನಗೆ ಎಲ್ಲವೂ ತಿಳಿದಿದೆ ಎನ್ನುವ ಜನರಿಂದ ದೂರವಿರಿ, ಏಕೆಂದರೆ ಇವರಿಗೆ ಬಹುತೇಕ ವಿಷಯಗಳು ತಿಳಿದಿರುವುದೇ ಇಲ್ಲ ಮತ್ತು ಅವರ ಜ್ಞಾನ ಅವರ ಅಹಂಕಾರಕ್ಕೆ ಹೊಂದಿಕೊಂಡಿರುತ್ತದೆ. ನಾಲ್ಕನೆಯ ವಿಧವಾದ ಜನರು ಆಲಸಿಗಳು. ನಮ್ಮೆಲ್ಲರ ಅಕ್ಕಪಕ್ಕದಲ್ಲಿ ನನ್ನ ಬಳಿ ದೊಡ್ಡ ಆ್ಯಪ್ ಇದೆ ಅಥವಾ ಬಿಸಿನೆಸ್ ಐಡಿಯಾ ಇದೆ ಎಂದು ಹೇಳುವ ಒಬ್ಬರಲ್ಲ ಒಬ್ಬ ವ್ಯಕ್ತಿ ಇದ್ದೇ ಇರುತ್ತಾನೆ. ಅವರು ಕೆಲಸ ಮಾಡುವುದಿಲ್ಲ, ಕೇವಲ ಮಾತನಾಡುತ್ತಿರುತ್ತಾರೆ. ಇವರೇ ಆಲಸಿಗಳು ಮತ್ತು ಇವರಿಗೆ ಕೆಲಸ ಮಾಡುವುದೆಂದರೆ ಆಗುವುದಿಲ್ಲ. ನೀವು ಇವರಿಂದ ದೂರ ಇರಬೇಕು, ಏಕೆಂದರೆ ನನ್ನ ಪ್ರಕಾರ ಆಲಸಿತನ ಒಂದು ರೋಗ ಇದ್ದಂತೆ. ನಿಮ್ಮ ಸ್ನೇಹಿತ ಆರಾಮ್ ಮಾಡುತ್ತಿದ್ದಾನೆ ಅಥವಾ ಟಿವಿ ನೋಡುತ್ತಿದ್ದಾನೆ ಎಂದರೆ ನಿಮಗೂ ಹಾಗೆಯೇ ಮಾಡುವ ಮನಸ್ಸಾಗುತ್ತದೆ. ಆಲಸ್ಯ ಮಾಡುವುದು ಬಹಳ ಸರಳ ಮತ್ತು ಆರಾಮದಾಯಕ. ನಮ್ಮ ಮೆದುಳು ನಾವು ಆಲಸಿಗಳಾಗಿರಲು ಬಯಸುತ್ತದೆ. ಕೆಲಸ ಮಾಡಲು ಬಹಳ ಶ್ರಮ ಪಡಬೇಕಾಗುತ್ತದೆ. ನೀವು ಆಲಸಿಗಳ ಜೊತೆ ಇದ್ದರೆ ಅವರು ನಿಮ್ಮನ್ನೂ ಆಲಸಿಗಳಾಗಿ ಮಾಡುತ್ತಾರೆ. ಆಲಸ್ಯ ಬಹಳ ಬೇಗ ಹರಡುತ್ತದೆ. ನೀವು ಆಲಸಿಗಳಿಂದ ದೂರ ಕಾಯ್ದುಕೊಳ್ಳಿ.
ಐದನೆಯ ಅತ್ಯಂತ ಅಪಾಯಕಾರಿ ಜನರು. ಇವರು ನೀವು ಯಶಸ್ವಿಯಾಗುವುದನ್ನು ನೋಡಲಾರರು. ಇವರನ್ನು ಗುರುತಿಸುವುದು ಬಹಳ ಕಷ್ಟ. ನೀವು ಯಶಸ್ವಿಯಾಗಬೇಕೆಂದಿದ್ದರೆ ಇಂಥವರನ್ನು ಹುಡುಕಿ ಅವರನ್ನು ನಿಮ್ಮ ಜೀವನದಿಂದ ದೂರ ಇರಿಸಿಕೊಳ್ಳಬೇಕು. ನೀವು ನಿಮ್ಮ ಗುರಿಗಳನ್ನು ತಲುಪಬಾರದೆಂದು ಇವರು ಬಯಸುತ್ತಾರೆ. ಅವರಿಗೆ ನೀವು ಎಂದರೆ ಅಸೂಯೆ ಆಗಿರಬಹುದು ಅಥವಾ ಅವರು ತಮ್ಮ ಬಗ್ಗೆಯೇ ಇನ್ಸೆಕ್ಯೂರ್ ಆಗಿರಬಹುದು. ನಾವು ಯಶಸ್ಸು ಗಳಿಸುವುದಿಲ್ಲ, ಹಾಗಾಗಿ ಯಾರನ್ನೂ ಯಶಸ್ವಿಯಾಗಲು ಬಿಡಬಾರದು ಎಂದು ಅವರು ಯೋಚಿಸುತ್ತಿರುತ್ತಾರೆ. ಈ ರೀತಿಯ ಜನ ನಿಮ್ಮ ಜೀವನದಲ್ಲಿ ಇದ್ದರೆ ನಿಮ್ಮನ್ನೂ ಯಶಸ್ವಿಯಾಗಲು ಬಿಡುವುದಿಲ್ಲ. ಇಂತಹವರನ್ನು ಗುರುತಿಸುವುದು ಬಹಳ ಕಷ್ಟ. ಏಕೆಂದರೆ ಇವರು ನಮಗೆ ಅವರ ಬೇರೆ ಮುಖವನ್ನು ತೋರಿಸುತ್ತಾರೆ. ಅವರು ನಿಮ್ಮನ್ನು ಅಭಿನಂದಿಸುತ್ತಾರೆ, ಪ್ರಶಂಸೆ ಮಾಡುತ್ತಾರೆ, ನೀವು ತುಂಬ ಒಳ್ಳೆಯವರೆಂದು ನಿಮ್ಮನ್ನು ಹೊಗಳುತ್ತಾರೆ. ಯಾವುದೋ ಅವರ ವರ್ತನೆಯನ್ನು ನೀವು ಗಮನಿಸಿ. ನೀವು ಯಶಸ್ವಿಯಾಗುವುದನ್ನು ನೋಡಬೇಕೆಂದು ಅವರ ವರ್ತನೆ ಹೇಳುತ್ತಿದೆಯೇ ಎಂದು ಗಮನಿಸಿ. ಅಥವಾ ಅವರು ಯಾವುದೋ ಸಣ್ಣ ಸಣ್ಣದಾಗಿ ಮೊದಲಿಸುತ್ತಿದ್ದಾರೆಯೇ? ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಕೆಟ್ಟದ್ದನ್ನು ಹೇಳುತ್ತಾರೆಯೇ? ಯಾರಾದರೂ ನಿಮ್ಮ ಒಳ್ಳೆಯದನ್ನು ಬಯಸುತ್ತಿಲ್ಲ ಎಂದು ನಿಮಗೆ ಅನ್ನಿಸಿದರೆ ಅವರ ಬಗ್ಗೆ ಹೆಚ್ಚು ಗಮನ ಇರಿಸಿ, ಅವರ ವರ್ತನೆಯನ್ನು ಗಮನಿಸಿ. ಹೌದು ಎನಿಸಿದಲ್ಲಿ ಅಂಥವರನ್ನು ಜೀವನದಿಂದ ತೆಗೆದುಹಾಕಿ. ಜೀವನದ ಒಂದು ಸತ್ಯ ಏನೆಂದರೆ, ನೀವು ಯಶಸ್ವಿಯಾಗುತ್ತಿದ್ದಂತೆಯೇ ಬಹಳಷ್ಟು ಜನ ನಿಮ್ಮ ಯಶಸ್ಸನ್ನು ನೋಡಲು ಬಯಸುವುದಿಲ್ಲ. ನೀವು ಇವರ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದು. ನೀವು ಯಶಸ್ವಿಯಾಗುವುದನ್ನು ನೋಡಲು ಬಯಸುವ ಧನಾತ್ಮಕ ಜನರ ಜೊತೆ ಇರಿ. ನಿಮ್ಮ ಜೀವನದಲ್ಲಿರುವ ಯಾವ ಋಣಾತ್ಮಕ ವ್ಯಕ್ತಿಯನ್ನು ತೆಗೆಯಲು ಬಯಸುವಿರಿ ಎಂದು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.